ಇತ್ತೀಚೆಗೆ ಉದ್ಯಾನ ನಗರಿಯಲ್ಲಿ ಪಾರ್ಕ್ಗಳು ಸೇಫ್ ಆಗಿಲ್ಲ, ನಿರ್ವಹಣೆ ಇಲ್ಲದೆ ಹಾಳು ಕೊಂಪೆಯಂತಾಗಿವೆ. ಇನ್ನು ಕೆರೆಗಳು ಕೇಳಬೇಕಾ? ಒಂದು ಕಡೆ ಹೂಳಿನಿಂದ ಕೂಡಿದ್ರೆ ಇನ್ನೊಂದು ಕಡೆ ಸ್ವಚ್ಛತೆ ಇಲ್ಲದೆ ಕೊಳಕಿನಿಂದ ತುಂಬಿ ಹೋಗಿವೆ. ಇದಕ್ಕೆಲ್ಲ ಬ್ರೇಕ್ ಹಾಕೋಕೆ BBMP ಹೊಸ ಪ್ಲಾನ್ ಮಾಡಿದೆಯಂತೆ.
ಪಾರ್ಕ್ ಕೆರೆಗಳ ಸಂರಕ್ಷಣೆಗೆ BBMP ಹೊಸ plan. Mobile app, web link ready ಮಾಡಿದ BBMP. ಉದ್ಯಾನ ನಗರಿಗೆ ಫೇಮಸ್ ಆಗಿರುವಂತಹ ಬೆಂಗಳೂರಿನಲ್ಲಿ ಪಾರ್ಕ್ಗಳೇ ನಿರ್ವಹಣೆ ಇಲ್ಲದೆ ಸೊರಗಿ ಹೋಗುತ್ತಿವೆ. ಇನ್ನು ಕೆರೆಗಳ ಸಂಖ್ಯೆ ಕಾಲ ಕಳೆದಂತೆ ನಶಿಸಿ ಹೋಗುತ್ತಿವೆ. ಹೀಗಾಗಿ ಬೆಂಗಳೂರನ್ನ ಇನ್ನಷ್ಟು ಹಸಿರೀಕರಣಗೊಳಿಸಲು BBMP ರೆಡಿಯಾಗಿದ್ದು 3 ಮೊಬೈಲ್ ಆಪ್ ಸಿದ್ಧಗೊಳಿಸಿದೆ. BBMP ವ್ಯಾಪ್ತಿಯಲ್ಲಿ ಬರುವಂತಹ ಪಾರ್ಕ್ ಕೆರೆಗಳ ಸಂರಕ್ಷಣೆ ಜೊತೆಗೆ ನಿರ್ವಹಣೆ ಮಾಡೋದು ಅಷ್ಟೇ ಮಹತ್ವದಾಗಿದೆ. ಜೊತೆಗೆ ಉದ್ಯಾನ ನಗರಿಯನ್ನ ಇನ್ನಷ್ಟು ಹಸಿರೀಕರಣಗೊಳಿಸುವುದು ಅಷ್ಟೇ ಮುಖ್ಯ. ಈ ಹಿನ್ನೆಲೆಯಲ್ಲಿ ಪಾರ್ಕ್, ಕೆರೆಗಳು ಹಾಗೂ ಹಸಿರೀಕರಣದಲ್ಲಿ ಸಾರ್ವಜನಿಕರ ಪಾಲು ಇರಬೇಕು ಎಂದು ಹಸಿರು ರಕ್ಷಕ, ಉದ್ಯಾನ ಮಿತ್ರ ಹಾಗೂ ಕೆರೆ ಮಿತ್ರ ಎಂಬ 3 ಮೊಬೈಲ್ ಆಪ್ ಹಾಗೂ ವೆಬ್ ಲಿಂಕ್ ಅನ್ನ ರೆಡಿ ಮಾಡಿದೆ. ಇನ್ನು ಮೊಬೈಲ್ ಆಪ್ನಲ್ಲಿ ಗುತ್ತಿಗೆದಾರರಿಂದ 2023-24ನೇ ಸಾಲಿನಲ್ಲಿ ನೆಡಲಾದ ಗಿಡಗಳನ್ನ ಜಿಯೋ ಟ್ಯಾಗ್ ಮಾಡಲಾಗುತ್ತೆ. ಟ್ಯಾಗ್ ಮಾಡಿರುವಂತಹ ಐಡಿಯಿಂದ ಹಾಗೂ ನೀಡಲಾಗಿರುವ ಪಾಸ್ವರ್ಡ್ ಬಳಸಿ ನನ್ನ ಮರವನ್ನ ಪರಿಶೀಲಿಸಿ ಗಿಡದ ಬೆಳವಣಿಗೆಯ ಬಗ್ಗೆ ಮಾಹಿತಿಯನ್ನ ಅಪ್ಲೋಡ್ ಮಾಡಬಹುದು. ಇನ್ನು ಗಿಡದ ಬೆಳವಣಿಗೆಯಲ್ಲಿ ಏನಾದರೂ ತೊಂದರೆ ಇದ್ದಲ್ಲಿ ಮರಗಳ ಮಾಹಿತಿಯನ್ನ ದಾಖಲಿಸಲಾಗುತ್ತೆ. ದಾಖಲೆಯ ದೂರನ್ನ ಗುತ್ತಿಗೆದಾರರಿಗೆ ಅಲರ್ಟ್ ಹೋಗುತ್ತೆ. ಇನ್ನು ಗುತ್ತಿಗೆದಾರರ ದೂರನ್ನ ಪರಿಶೀಲಿಸಿ ಸರಿಪಡಿಸುವಂತಹ ಕೆಲಸ ಮಾಡುತ್ತೆ ಅಂತೆ. ಒಟ್ನಲ್ಲಿ ಉದ್ಯಾನ ನಗರಿಯಲ್ಲಿ ಪಾರ್ಕ್ ಕೆರೆಗಳ ಅಸ್ತಿತ್ವವೇ ನಶಿಸುತ್ತಿದ್ದು, ಅವುಗಳ ರಕ್ಷಣೆಗೆ BBMPಯ ಈ ಹೊಸ ಪ್ಲಾನ್ ಇಂದ ವರ್ಕ್ ಆಗುತ್ತಾ ಕಾದು ನೋಡಬೇಕಾಗಿದೆ. Harshita Patil, Metro Bureau, Raj News, Bengaluru.